ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
गरुडगमन तव चरणकमलमिह मनसि लसतु मम नित्यं, मनसि लसतु मम नित्यं। गरुडगमन तव चरणकमलमिह मनसि लसतु मम नित्यं, मनसि लसतु मम नित्यं। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। गरुडगमन तव चरणकमलमिह मनसि लसतु मम नित्यं, मनसि लसतु मम नित्यं। गरुडगमन तव चरणकमलमिह मनसि लसतु मम नित्यं, मनसि लसतु मम नित्यं। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। गरुडगमन तव चरणकमलमिह मनसि लसतु मम नित्यं, मनसि लसतु मम नित्यं। गरुडगमन तव चरणकमलमिह मनसि लसतु मम नित्यं, मनसि लसतु मम नित्यं। मम तापमपाकुरु देवा, मम पापमपाकुरु देवा, मम ताप।
ಅದೇ ರೀತಿ ಗಾಜಲಪಲ್ಲಿ ಶ್ರೀನಿವಾಸ ಅವರು ವೇದಿಕೆಗೆ ಆಗಮಿಸಬೇಕು. ಎಂ ವಿ ಅಣ್ಣಯ್ಯ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಎಸ್ ಟಿ ಶ್ರೀನಿವಾಸ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಬನ್ನಿ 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 ಸರ್. ಹೆಮ್ಮರವಾಗಿ ಬೆಳೆಯಲು ಅದಕ್ಕೆ ಮುಖ್ಯವಾಗಿ ಅಡಿಪಾಯ ಆಗಿದಂತಹ ಇಲ್ಲಿ ಕೂತಿರುವಂತಹ ಹಿರಿಯರು ಅಂದ್ರೆ ಶ್ರೀಯುತ ಎಂ ಎ ಲಕ್ಷ್ಮಣ್ ಅವರು, ಅದೇ ರೀತಿ ಗಾಜಲಪಲ್ಲಿ ಶ್ರೀನಿವಾಸ ರೆಡ್ಡಿ ಅವರು, ಎಂ ವಿ ಅಣ್ಣಯ್ಯ ಅವರು ಹಾಗೂ ಎಸ್ ಟಿ ಶ್ರೀನಿವಾಸ್ ಅವರು, ಹಾಗೂ ಇನ್ನು ಕೃಷ್ಣಮೂರ್ತಿ ಸರ್ ಬರ್ಬೇಕಾಯ್ತು. M A Ramesh K Ramesh Kumar ಅವರ ಅಣ್ಣನವರಾದ ಕೃಷ್ಣಮೂರ್ತಿ ಸರ್ ಅವರು ಬರ್ಬೇಕಾಯ್ತು. ಅವರು ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಮುಂದೆ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ನೋಡಿ, ಇವೆಲ್ಲ ಕಾರಣಕರ್ತರು. ಯಾಕಂದ್ರೆ ಇವತ್ತು ನಾವು ಇಲ್ಲಿಷ್ಟು ಆರಾಮಾಗಿ ಇರ್ಬೇಕಾದ್ರೆ ಕಾರಣಕರ್ತರು ಇವರೆಲ್ಲ ಮೂಲ ಪುರುಷರು. ಯಾಕಂದ್ರೆ ಇವರಿಗೆಲ್ಲ ನಿಮ್ಗೆ ಪರಿಚಯ ಮಾಡ್ಕೊಳಕ್ಕಾಗುತ್ತೆ. ಅದೇ ರೀತಿ ಈ ಒಂದು ಸಹ ನಮ್ಮ ಒಂದು ಕಿರು ಕಾಣಿಕೆಯನ್ನ ಪಡಿಬೇಕು ಅಂತ ನಾವು ಅವರನ್ನ ಬಂದು ಕೇಳ್ಕೊಂಡಾಗ ಅವರು ಈ ಒಂದು ನಮ್ಮ ಸಮಾರಂಭಕ್ಕೆ ಒಪ್ಪಿ ಆಗಮಿಸಿದ್ರೆ ಅವರಿಗೆ ನಾನು ಮೊದಲಿಗೆ ಎಲ್ರಿಗೂ ಸ್ವಾಗತವನ್ನ ಕೋರ್ತೇನೆ.
ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಒಂದು ಗೋಪಸಂದ್ರ ಶ್ರೀರಾಮರೆಡ್ಡಿ ಸರ್ ಅವರು. ಸರ್, ನಾನು ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ನನ್ನ ಒಂದು ಅನಿಸಿಕೆ ಇತ್ತು, ಅದು ನನಗೆ ಮೊನ್ನೆ ಮನಸ್ಸಿಗೆ ಬಂತು. ಅದೇ ರೀತಿ ನಾನು ಈ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿದ್ರೆ ನಮಗೂ ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ನಾವು ಅವರು ಕೂಡ ಒಂದು ಚಿರ ಋಣಿಗಳಾಗಿದ್ವಿ. ಆ ಒಂದು ಋಣವನ್ನು ನಾವು ತೀರ್ಸ್ಕೋಬೇಕು ಅಂತ ಹೇಳಿದ್ದೆ. ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಸರ್ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ಕಾರಣ ನಮ್ಮ ಶ್ರೀರಾಮರೆಡ್ಡಿ ಸರ್ ಅವರು. ಅವರು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಎಲ್ಲ ಹಿರಿಯರಿಗೂ ಹೇಳ್ಬಿಡಪ್ಪ ಧನ್ಯವಾದಗಳು. ಹಿರಿಯರೆಲ್ಲ ಇದಾರಲ್ಲ, ಅದಕ್ಕೆ ಅದಕ್ಕಾಗಿ ದುಡ್ದಂತ ಹಿರಿಯರು ಸಂಖ್ಯೆಯಾಗಿದ್ದಾರೆ, ಎಲ್ರಿಗೂ.
ಮತ್ತೆ ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಸಾಕಷ್ಟು ಹಿರಿಯರಿದ್ದಾರೆ. ಅದರಲ್ಲಿ ಕೆಲವರು ಪಾಪ ಅಕಾಲಿಕ ಮರಣವನ್ನು ಕೂಡ ಹೊಂದಿದ್ದಾರೆ. ಅವರು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಈ ಒಂದು ಸಂಸ್ಥೆ ಇಷ್ಟೊಂದು ಹೆಮ್ಮರವಾಗಿ ಬೆಳೆಯಲು ಅವರು ಅಂದು ನಮಗೆ ಒಂದು ಜಾಗವನ್ನು ನಮಗೆ ರೂಪಿಸ್ಕೊಟ್ರು. ಇವತ್ತು ಆ ಜಾಗವನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಯಾಕೆಂದ್ರೆ ಇದಕ್ಕೆ ಮೂಲ ಕಾರಣ ನಮ್ಮ ಒಂದು ಅಧ್ಯಕ್ಷರು ಬಂದು ನಮ್ಮ ಚಿಂತಾಮಣಿ ತಾಲೂಕಿನ ಯಾರೇ ಬರಲಿ ದಂಡಾಧಿಕಾರಿಗಳು ಅಧ್ಯಕ್ಷ ಆಗಿರ್ತಾರೆ, ಉಪಾಧ್ಯಕ್ಷರು D Y S P sir ಅವರು ಆಗಿರ್ತಾರೆ. ಆದ್ರಿಂದ ಈ ಒಂದು ಸಂಸ್ಥೆ ನಮ್ದು ಇಲ್ಲೇ ಉಳ್ಕೊಂಡಿದೆ. ಆ ಒಂದು ಆಗ ಮಾಡಿದಂತ ಒಂದು ಅಜೆಂಡಾದಲ್ಲಿ ಆ ಒಂದು ಸರ್ಕಾರಿ ಅಧಿಕಾರಿಗಳನ್ನ ನಾವು ಇಲ್ಲಿ ಯಾವಾಗ ನಿಯೋಜಿಸ್ಕೊಂಡ್ವೋ ಆ ಆ ನಿಯೋಜಿಸ್ಕೊಂಡಿರೋ ಉದ್ದೇಶದಿಂದ ಈ ಒಂದು ಸಂಸ್ಥೆ ಇಲ್ಲೇ ಉಳ್ಕೊಂಡಿದೆ. ಹಾಗೂ ಇನ್ನೂ ಹೆಚ್ಚಿನ ಒಂದು ಆಸ್ತಿಯನ್ನು ಕೂಡ ನಾವು ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ದಯವಿಟ್ಟು ನಮ್ಮ ಒಂದು ಸ್ವೀಕಾರವನ್ನ ಸ್ವೀಕರಿಸಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಂತ ಇದ್ದೀನಿ.
ತೆಗೀರಿ ಸರ್. ಹಾಂ ಹಾಂ
వేపిస్తాం వేపిస్తాం అందరికీ వేస్తాం.
ಹಾಂ.
ಆರ ಕೊಡಿ ಸರ್, ಆರ ಆರ ಕೊಡಿ, ಆರ ಕೊಡಿ.
ఓపెన్ చేసి ఓలేరు ఓపెన్ చేసి
అది అట్లే అన్న. అన్ని
ಸರ್,
ఉల్టా ఉల్టా ఉల్టా. అన్ని తీయకపోతాడు. ఎట్లా బా రమేష్ బా ఎట్లా ಹೇಗಿದೆ?
ಸ್ವಲ್ಪ ಇದು ಮಾಡಿ, ಕ್ಲಿಪ್ ಕ್ಲಿಪ್ ತೆಗಿ, ಕ್ಲಿಪ್ ತೆಗಿ.
ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಂದು ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತೇನೆ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಹಿರಿಯರಾದ ತಾವುಗಳು ಒಂದೆರಡು ಮಾತನ್ನು ನಮಗೆ ಹಿತವಚನಗಳನ್ನು ನುಡಿಬೇಕು ಅಂತ ನಾನು ತಮ್ಮ ಎಂ ಎ ಲಕ್ಷ್ಮಣ್ ಸರ್ ಅವರನ್ನು ಕೇಳ್ಕೊಂತೇನೆ.
ఏమన్నా మీకు గురించి చెప్పాలా సంస్థ గురించి?
ಏನು ಮಾತಾಡೋಕ್ಕೂ ಏನು ಹೇಳೋಕ್ಕೂ ಇದು ಸಂತೋಷವಾದಂಥ ಕಾರ್ಯಕ್ರಮ ಏನಂತ ಆದರೆ ಇವತ್ತು ಮಿತ್ರವರ್ಗದವರೆಲ್ಲ ಸೇರಿ ಇಷ್ಟು ನಮಗೆ ಸನ್ಮಾನ ಮಾಡಿದ್ದಕ್ಕೆ, ಇಷ್ಟು ಮಿತ್ರವರ್ಗದವರೆಲ್ಲ ಸೇರಿ ನಮಗೆ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಸದಸ್ಯರ ಪರವಾಗಿ ನಾನು ನಿಮಗೆ ವಂದನೆಗಳನ್ನು ಅರ್ಪಿಸ್ತೇನೆ.
నీరు దగ్గర పెట్టుకోండి.
ಅಣ್ಣ
ದಯವಿಟ್ಟು ನೆಕ್ಸ್ಟು ನಿಮ್ಮ ಹಿರಿಯರಂತ.
ಅಣ್ಣಯ್ಯಪ್ಪ ಸರ್ ಅವರು ಒಂದೆರಡು ಮಾತನ್ನ ಮಾತಾಡ್ಬೇಕಂತ
ಮಾತಾಡ್ತಾ ಇರುವಂಥ ವಿಷಯಗಳಿಲ್ಲ. ಸುಮಾರು ಇಪ್ಪತ್ತ ಎಂಟು ಡಿಸೆಂಬರ್ ಹದಿನಾಲ್ಕರಂದು ಈ ಸಂಸ್ಥೆ ಆರಂಭ ಆಯಿತು. ಡಿಸೆಂಬರ್ ಹದಿನಾಲ್ಕರಿಂದ ಇಲ್ಲಿ ತನಕ ನಡ್ಕೊಂಡು ಬಂದಿದೆ. ಅದಕ್ಕಿಂತ ಹೆಚ್ಚಾಗಿ ಏನೂ ಹೇಳೋಕ್ಕಿಲ್ಲ.
ಈ ಕಾರ್ಯಕ್ರಮ ಮಾಡಿದ ಎಲ್ರಿಗೂ ನನ್ನ ವಂದನೆ.
ಅಂದ್ರೆ ಈ ಒಂದು ಸಂಸ್ಥೆ ಪ್ರಾರಂಭವಾದಾಗಿನಿಂದ ಇಂದಿನವರೆಗೂ ಉತ್ತಮವಾಗಿ ಸಂಸ್ಥೆ ನಡ್ಕೊಂಡ್ ಬಂದಿದೆ ಅಂತ ಹೇಳ್ತಾರೆ.
ಮಂಜು. ನೈನ್ಟೀನ್ ನೈನ್ಟಿ ಏಯ್ಟ್ನಲ್ಲಿ ನಾನು ಅವಾಗ ಸರ್ವೀಸ್ನಲ್ಲಿದ್ದೆ. ಯಾಕೋ ಜ್ಞಾಪಕ ಇದೆ, ಸೀಮಂತಲ್ಲಿ ಶಿವಾರೆಡ್ಡಿ ಅಂತ ಅಂಗಡಿನಲ್ಲಿ ಕೂತ್ಕೊಂಡಿದ್ದೆ. ಬೆಂಗಳೂರಿನ
ಬರ್ತಾ ಇದೆ, ಬರ್ತಾ ಇದೆ.
ಮುನ್ಸಿಪಲ್ ಆಫೀಸ್ ಬರಬೇಕು ಅಂತ ಹೇಳಿದ್ರು. ಯಾತಕ್ಕೆ ಅಂದರೆ ಈ ಥರ ನನಗೂ ಅಲ್ಲಿ ಅಭಿಜಿತ್ತು. ಹೋದ್ವು. ಅವಾಗ ತಹಸೀಲ್ದಾರ್ ನರಸಿಂಹಯ್ಯನವರು ಅಂತಿದ್ರು. ಅವ್ರ ಮುಂದಾಳತ್ವದಲ್ಲಿ ಮುನ್ಸಿಪಲ್ ಆಫೀಸ್ನಲ್ಲಿ ನಾವೆಲ್ಲ ಸೇರಿಬಿಟ್ಟು ಎಷ್ಟು ಜನ ಸೇರಿದ್ರು ಅಂದರೆ ಇಷ್ಟೇ, ಒಂದು ಇಪ್ಪತ್ತೈದು ಜನ, ಮೂವತ್ತು ಜನ. ಸರಿ, ಆವತ್ತೇ ಡಿಸೈಡ್ ಮಾಡಿಬಿಟ್ರು, ಏನು ಕಮಿಟಿ ಮಾಡೋಣ ಅಂತ. ಕಮಿಟಿ ಮಾಡಿ ಆವತ್ತೇ ಅಲ್ಲೇ ಇಪ್ಪತ್ತೈದು ಜನ ಮೂವತ್ತು ಜನನಲ್ಲಿ ಕಮಿಟಿ ಆಗೋಯ್ತು. ಪ್ರೆಸಿಡೆಂಟ್ ಬಂದು ಇವರು ತಹಸೀಲ್ದಾರ್, vice president Nagaraj, secretary first secretary Varadaraj, doctor Varadaraj, ಆಯ್ತಾ?
Ramaiah, C B S Ramaiah.
ಇವರು ಟ್ರೆಜರರ್ ಬಂದು ಜಯರಾಮ್, ಡಾಕ್ಟರ್ ಜಯರಾಮ್. ಎಲ್ಲ ಆಗೋಯ್ತು. ಮಾಡಿದ್ದು ಮಾರನೇ ದಿವಸ ಬಿಲ್ಡಿಂಗು, ಎಲ್ಲಿ ಬಿಲ್ಡಿಂಗು? ನಾನು ಒಂದು ಪ್ರಪೋಸ್ ಮಾಡಿದೆ, ನಮ್ಮೂರ ಹತ್ರ ಒಂದು ಬಿಲ್ಡಿಂಗ್ ಇದೆ, ಇವಾಗ ಹನಿ ಹೋಟ್ಲ್ ಅಂತಿದೆ, ಅದು ಹಳೆ ಬಿಲ್ಡಿಂಗ್ ಒಂದು ಆರು ಟೇಬಲ್ ಹೋಗಿ ನೋಡಿದ್ವು, ಇದು ಸೂಕ್ತವಾಗಿಲ್ಲ, ಯಾಕೆಂದರೆ ಮೇನ್ ರೋಡ್ಗಿದೆ, ಗಾಡಿಗಳೆಲ್ಲ ಮೇನ್ ರೋಡ್ ಮೇಲೆ ಬರ್ತದೆ. ಸರಿ, ಯಾವುದು ಹಂಗೆ ಹೀಗೆ ಅಂತ ಹೇಳ್ತಾ ಇವರು ಇವರು ಶ್ರೀನಿವಾಸ್, ಎಸ್ ಜಿ ಶ್ರೀನಿವಾಸು, ಇರಪ್ಪ ಒಂದು ಬಿಲ್ಡಿಂಗ್ ಇದೆ, ನಾನು ಹೋಗಿ ಕೇಳ್ತೀನಿ ಅಂತ ಹೋಗಿ ಮಿಸ್ಟರ್ ಲಕ್ಷ್ಮಣ್ ಅವ್ರನ್ನ ಕೇಳಿದ್ರು. ಅವರು ಏನು ಮಾತಾಡಲಿಲ್ಲ, ದೀರ್ಘಕಾಲ ಕೊಟ್ಬಿಟ್ಟು ನೀವು ನಡ್ಸ್ಕೊಂಡು ಹೋಗ್ರಪ್ಪ, ನಮ್ಗೇನು ಕಾಂಟ್ರಾಕ್ಟ್, ಬಾಡಿಗೆ ಏನು, ಅಡ್ವಾನ್ಸ್ ಏನು, ಏನೂ ಕೇಳಲಿಲ್ಲ. ಒಂದು ಐದಾರು ಮೂರು ನಾಲ್ಕು ತಿಂಗಳು ಐದು ತಿಂಗಳು ಆದಮೇಲೆ ಬಾಡಿಗೆ ಕೊಡಬೇಕಲ್ಲ, ಏನು ಕತೆ ಹೋಗಿ ಕೇಳಿದ್ರೆ ಎಕ್ಸ್ಪೆಕ್ಟೇಷನ್ ಏನೋ ಜಾಸ್ತಿ, ಅಷ್ಟು ಕೊಡೋಕ್ಕಾಗೋದಿಲ್ಲ ಸರ್ ಅಂತ ಶ್ರೀನಿವಾಸ ಹೇಳಿದ್ರು. ಇಲ್ಲಪ್ಪ, ನಾವು ಬಿಲ್ಡಿಂಗ್ ಮಾಡಬೇಕು ಅಂತಿದ್ದೇವೆ. ಸರಿ, ಮಾಡಬೇಕು ಅಂತಿದ್ರೆ ನಾವೇ ತಗೊಂಡ ತಗೊಂತೀವಿ ಬಿಲ್ಡಿಂಗ್. ಸರಿ, ಏನೋ ಆಯಿತು. ಯಾವುದೋ ಒಂದು ಪ್ರಯತ್ನಿಸಿ ಅವ್ರ ಪಾರ್ಟ್ನರ್ನಲ್ಲಿ ನಮಗೆ ಶ್ರೀನಿವಾಸ್ ಅವರು, ನಾಗರಾಜ್, ಸೀನಪ್ಪ, ಕೃಷ್ಣ, ಇನ್ನೊಬ್ಬರಿದ್ದಾರೆ ನಾಗರಾಜ್, ಪ್ರೊಫೆಸರ್, ಇವರೆಲ್ಲ ಸೇರ್ಬಿಟ್ಟಿದ್ದೆ. ಆ ಟೈಮ್ನಲ್ಲಿ ನಮ್ಮ ಹತ್ರ ದುಡ್ಡು ಇರಲಿಲ್ಲ, ಏನೋ ಅಷ್ಟೋ ಇಷ್ಟೋ ಇತ್ತು. ನಮಗೆ ದುಡ್ಡು ಟೈಮು ಕಾಲಾವಕಾಶ ಕೊಟ್ಟರು ಇವರು ದುಡ್ಡಿಗೆ. ನಾವು ಅವ್ರಿಗೆ ನೋಡಿ, ಇದು ನಾನು ನಾಲ್ಕು ಸಲ ಕಂಪ್ನಿನಲ್ಲಿದ್ದು ನನ್ನ ತಲೆನೋವು ಬಂತು. ಇವಾಗ ಬಂತ ಆಲೋಚನೆ. ಅದನ್ನ ಇವರು ಕೇಳಿದೆ, ಶ್ರೀನಿವಾಸ್ ಪ್ರೆಸಿಡೆಂಟ್ ಸೆಕ್ರೆಟರಿ ಶ್ರೀನಿವಾಸ್ ಕೇಳಿದ್ರೆ, ಸರ್ ಆವತ್ತು ಏನೋ ಮಾಡಿದ್ರಲ್ಲ ನಿಮ್ಮ ಕಾಲದಲ್ಲಿ, ಮಾಡೋಣ ಬಿಡಿ ಅವ್ರಿಗೆ, ಅವ್ರೇನು ನೀವು ಮಾಡೋದು ಬಿಟ್ಬಿಟ್ಟು ನಮ್ಗೆ ಯಾಕೆ ಹೇಳ್ತೀರಾ ಅಂತ ಒಂದು ಮಾತು ಹೇಳಿದ್ರೆ ನಾನು ಅವ್ರು ಅವ್ರ ಟೀಮ್, ಅವರು ಅವ್ರ ಟೀಮ್ ಕ್ಲಬ್ ಮಾಡಿ ಇವತ್ತು ಇವತ್ತು ಸಂಪಾದನೆ ಮಾಡ್ತಾರೆ. ಅವ್ರಿಗೆ
ಅವರೇ ಮತ್ತು ಡೈರೆಕ್ಟರ್ ಸೀನಪ್ಪನವರೇ ಮತ್ತು ಲಕ್ಷ್ಮಣ್ ಅವರೇ ಹಾಗೂ ಸದಸ್ಯರೇ, ಈ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಬಹಳ ಕಷ್ಟಪಟ್ವಿ. ನಿಜಾನೇ, ಶ್ರೀರಾಮರೆಡ್ಡಿ ಅವರು ಹೇಳ್ದಂಗೆ ಕಷ್ಟಪಟ್ವಿ. ಅದು ಸುಮಾರು ಮುನ್ಸಿಪಲ್ ಆಫೀಸಲ್ಲಿ ಭಾಳ ಫೋನ್ಗಳು ಮಾಡಿದ್ವಿ, ಅವ್ರು ಬಂದರು. ಆಮೇಲೆ ನಾವು ಫೋನ್ ಮಾಡಿದ್ವಿ, ಆಮೇಲೆ ಬಂದರು. ಮೂರ್ನಾಲ್ಕು ಸಲ ಮಾಡಿದ್ವಿ. ಆಮೇಲೆ ನಾವು ಸೈಟನ್ನು ಕೊಂಡ್ಕೋಬೇಕು ಅಂತ ನಾವು ಇರಲಿಲ್ಲ. ಆದರೆ ಸೈಟು ನಾಲ್ಕೈದು ಆರು ಐದು ಆರು ರೂಮ್ಗಳು ಖಾಲಿ ಇತ್ತು. ಆವಾಗ ಟಿ ಸಿ ಎಚ್ ಇತ್ತು. ಆವಾಗ ಆ ಟಿ ಸಿ ಎಚ್ ಇದ್ದಾಗ ಆಮೇಲೆ ಖಾಲಿ ಇತ್ತು. ಈಗ ಅದು ರಮೇಶ್ ಕುಮಾರ್ ಅವರ ಒಂದು ಇದು ಆಮೇಲೆ ಶ್ರೀನಿವಾಸ್ ಅವ್ರಿಗೆ ಸ್ಥಳಾಂತರ ಆಯಿತು. ಆಮೇಲೆ ಇಲ್ಲಿ ನಾವು ದುಡ್ಡು ಕೊಡಬೇಕು ಅಂತ ಹೇಳಿದ್ವಿ. ಆದರೆ ಎರಡು ಸಾವಿರ ರೂಪಾಯಿ ನಾವು ಮೆಂಬರ್ಶಿಪ್ ಇಟ್ಟಿದ್ವಿ. ಆವಾಗ ಈ ಈ ಕ್ಲಬ್ ಅಂತಂದರೆ ಒಂಥರ ಇದು ಒಂಥರ ಒಂದು ಇದು ಒಂಥರ ಏನೋ ಒಂಥರ ಕ್ಲಬ್ ಅಂದರೆ ಒಂಥರ ಇದು ಏನೋ ಒಂಥರ ಕೆಟ್ಟ ಸಂಸ್ಥೆ ಅಂತ ಹೇಳು, ಬರೀ ಇಸ್ಪೀಟ್ ಆಡೋದು, ಬರೀ ಕುಡಿಯೋದು, ಅದು ಇದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಆಮೇಲೆ ನಾವು ಏನಾದರೂ ಮಾಡಿ ನಾವು ಕೊಂಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೊಂಡ್ಕೊಂಡ್ವಿ. ಆಮೇಲೆ ದುಡ್ಡು ಇರಲಿಲ್ಲ ನಮ್ಮ ಹತ್ರ. ದುಡ್ಡು ಹತ್ತಷ್ಟು ನಾವು ಲಕ್ಷ್ಮಣವ್ರು ಕೊಟ್ವಿ. ಆಮೇಲೆ ಅವರು ಪಾಪ ಸೀನಪ್ಪನವರು ಮತ್ತೆ ಮತ್ತೆ ಕೃಷ್ಣಮೂರ್ತಿ ಅವರು ಯಾವಾಗಾದ್ರೂ ಕೊಡಿ, ನೀವು ಯಾವಾಗ ಪರವಾಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಕೊಟ್ವಿ ನಾವು. ಆಮೇಲೆ ಯಾರಾದ್ರೂ ಇಸ್ಕೊಂಡು ಕೊಟ್ವಿ ಕೊಟ್ವಿ ಅಂತ ಹೇಳಿ.
ಯಾವಾಗಲೂ ಕೊಟ್ಟು
ಆಮೇಲೆ ನಾವು ಒಂದೇ ಎಂಟು ಸೈಟ್ ತಿಳ್ಕೊಂಡ್ವಿ. ಮುಂದೆ ಒಂದು ನಾಲ್ಕು, ಒಂದು ಒಂದು ಹಿಂದ್ಗಡೆ ಒಂದು ನಾಲ್ಕು ಶೆಟ್ಲ್ ಕೋರ್ಟ್ ಇರೋದು ಅದರಲ್ಲೇ. ಆ ಸೈಟ್ಗಳು ನಮ್ಮ ವ್ಯಾಪಾರಸ್ಥದ ಇದ್ದಿದ್ದು. ಆ ಸೈಟ್ಗಳು ಆಮೇಲೆ ಆ ಸೈಟ್ಗಳು ಎಲ್ಲ ಏನು ಗೊತ್ತಿಲ್ಲ ಅವ್ರಿಗೆ. ಅವ್ರು ಬನ್ನಿ ಸೈನ್ ಹಾಕ್ತು ಅಂದರೆ ಹಾಕೋಕೆ ಹಾಕ್ತೀನಿ ಅಂದರು. ಆಮೇಲೆ ಸೈನ್ ಹಾಕ್ತಿದ್ದೆ, ಹಾಕಿದ್ರು ಪಾಪ ಬಂದರು, ಹೇಳಿದ್ರು ಎಪ್ಪತ್ತೈದು ಸಾವಿರ ರೂಪಾಯಿ. ಅದು ರಾಮಲಿಂಗಪ್ಪ ಅಂತ ಪಾಪ ಇದರಲ್ಲಿದ್ದಾರೆ, ತಾಲೂಕಿನಲ್ಲಿದ್ದಾರೆ. ಅದು ಎಪ್ಪತ್ತೈದು ಸಾವಿರ ರೂಪಾಯಿ ಫಸ್ಟು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಒಂದು ನಾಲ್ಕು ಇದು ತಿಳ್ಕೊಂಡ್ವಿ, ಆಮೇಲೆ ನಾಲ್ಕು ಸೈಟ್ ತಿಳ್ಕೊಂಡ್ವಿ. ಆಮೇಲೆ ಒಂದು ಸೈಟ್ ತಿಳ್ಕೊಬೇಕೀಗ, ಈಗ ಲಾಸ್ಟ್ ಬಟ್ ಒಂದು ನಾವು ತಿಳ್ಕೊಬೇಕು. ಅದು ತಿಳ್ಕೊಬೇಕು ಅಂತಂದ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡಬೇಕು. ಇವತ್ತು ಇವತ್ತು ಕೊಟ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಒಂದು ಇದು ಮಾಡಿದ್ವಿ, ಹೇಳಿದ್ವಿ. ಆಮೇಲೆ ಶೆಡ್ ಕೋರ್ಟ್ ಆಯಿತು. ಆಮೇಲೆ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರದವರು ಬಂದು ಚಿಂತಾಮಣಿ ಇದು ಏನು ಮಟ್ಟ ಕೋರ್ಟ್ ಇತ್ತು. ಆಮೇಲೆ ಎರಡು ಕೋರ್ಟು ನೋಡಿದಾಗ ಒಂದು ಕೋರ್ಟ್ಗೆ ಅವ್ರು ನಾವು ಕೊಡ್ತೀವಿ, ಆಮೇಲೆ ಇನ್ನೊಂದು ಕೋರ್ಟ್ ನೀವು ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಮೂರು ನಾಲ್ಕು ಲಕ್ಷದ್ದು ವಸೂಲು ಮಾಡಿದ್ವಿ ಮೆಂಬರ್ಸ್ ಹತ್ರ. ಆಮೇಲೆ ಉಡಲ್ ಕೋರ್ಟ್ ಆಯಿತು. ಆಮೇಲೆ ಒಂದು ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅವ್ರು ಕೊಟ್ಟಿದ್ದಾರೆ ಪಾಪ. ಒಂದು ಕೆ ಬಿ ಇಂದ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನಿಂದ ಅವರು ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಹಾಂ,
ಬಿಸಾಕ್ ಒಂದು
ಇಷ್ಟೇ ಹೇಳಿ ನಾನು ಮುಕ್ತಾಯ ಮಾಡ್ತೀನಿ.
ನೋಡಿ, ಯಾಕೆಂದ್ರೆ ಇವತ್ತು ಅಲ್ಲ ಈ ಸಂಸ್ಥೆ ನಮ್ಗೆ ಯಾಕೆಂದ್ರೆ ಕೆಲವರಿಗೆಲ್ಲ ಇನ್ನು ಕೆಲವು ಹೊಸ ಮೆಂಬರ್ಸ್ಗೆ ವಿಷಯನೇ ಗೊತ್ತಿಲ್ಲ. ಯಾಕೆಂದ್ರೆ ಈ ಒಂದು ಸಂಸ್ಥೆ ಆರ್ಥಿಕವಾಗಿ ಅವರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಆ ಕಾಲದಲ್ಲಿ. ಇದು ಕಡಿಮೆ ರೇಟ್ ಸಿಕ್ಕಿದ್ರು ಕೂಡ ಆಗ ಆರ್ಥಿಕವಾಗಿ ಅಷ್ಟೊಂದು ಡಿಮ್ಯಾಂಡ್ ಇತ್ತು. ಈಗ
ನೂರು ರೂಪಾಯಿ ಸಿಂಡಿಕೇಟಪ್ಪ ಅವಾಗ ಆಡ್ತಾ ಇದ್ದಿದ್ದು, ಇವಾಗ ಐನೂರು ಬೇರೆ, ಆವಾಗ ನೂರು ರೂಪಾಯಿ.
ಹೌದು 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 ಹೌದು. ಅಂದು ಆ ಆರ್ಥಿಕವಾಗಿ ಸಹಾಯ ಮಾಡಿದಂತ ಎಲ್ಲ ಹಿರಿಯರು ಕೂಡ ನಾವು ಇವತ್ತು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂದ್ರೆ ಅವ್ರು ನೆನ್ಸ್ಕೋಬೇಕು ಇವತ್ತು. ಯಾಕಂದ್ರೆ ನಮ್ಗೆ ಇವತ್ತು ಜಾಗ ಸಿಗ್ಬೇಕು ಅಂದ್ರೆ ಕಾರಣ ಆವತ್ತು ಅವರು ನೀಡಿದಂತ ಒಂದು ದಾನ ರೂಪ. ಯಾಕಂದ್ರೆ ಅವರು ಬಡ್ಡಿ ಕೂಡ ತಗೊಂಡಿಲ್ಲ, ಆ ಒಂದು ದಾನ ರೂಪದಲ್ಲಿ ಕೊಟ್ಟಿದ್ದಾರೆ, ಮತ್ತೆ ಅವ್ರು ಹಿಂತಿರುಗಿಸಿದ್ದಾರೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಗಳು ಇವತ್ತು ನಾವು ನೆನ್ಸ್ಕೋಬೇಕು ಇವತ್ತು.
ಇದು ವೈಯಕ್ತಿಕವಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಇವತ್ತು ಇಲ್ಲ ಇಲ್ಲ ಇದೆ.
ನನಗೆ ಸಂತೋಷ, ನಿಮ್ಮೆಲ್ರಿಗೂ ಸಂತೋಷ ಆಗಿದ್ದರೆ ಸ್ವಲ್ಪ ಹೇಳಿ. ಯಾವ ಬರೆಯೋದಿಲ್ಲ, ನಮ್ಮ ನೀವು ಬರ್ತೀರ ಅಂತ ನಿಮ್ಮ ಮಾತು ನಿಮ್ಮ ಅಂಗೀಕಾರ. ಈ ಸಂಸ್ಥೆಯಿಂದ ತಮಗೆ ನಿಮಗೆ ಧನ್ಯವಾದಗಳು.
ಹಾ.